ಯಾಕೆ? ಏಯ್, ಚಪ್ಪಲಿ ಅವಳ್ದದು. ನನ್ನ ಮಕ್ಕಳು ಅಂಬೆಗಾಲಲ್ಲಿ ಹೋಗ್ಬೇಕಾದ್ರೆ ಕಾಯ್ತಾ ಇದ್ದೆ. ಇವಾಗ ಕಾಲು ಬಂದ್ರೆ ಗೂಟಾಗಿ ನಡೆಯಲ್ಲ, ಈ ತಾನೇ ಬಂದು ತಾನೇ ಅಂತ ಆಡ್ತಾರೆ. ಯಪ್ಪ, ಏ ಗುಮ್ಮ, ಯಪ್ಪ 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 ಯಪ್ಪ, ಆನೆ ಬಂತಾನೆ, ಆನೆ ಬಂತಾನೆ. ಯಪ್ಪ ಯಮ್ಮ, ಓಹೋ ಹೋ ಹೋ ಹೋ. ಏ ಏ, ಏ, ಕಾಲು ಸಂದಿಗೆ ತೂರಿದ್ಲಪ್ಪ ಇವಳು. ಯಮ್ಮ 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 ಯಮ್ಮ, ಹೆಂಗೆ ಬರ್ತಾವಲ್ಲ ಎರಡು. ಆನೆ ಬಂತಾನೆ. ಅಬ್ಬ, ಅಬ್ಬ, ಏ, ಹೆಂಗ ಮನದು? ಏ ಪಾಪ, ಎದ್ರುಕೊಂಡಮ್ಮ ನಾನು. ಭಯ ಆತತ್ತಮ್ಮ ನನಗೆ, ಭಯ ಆತತ್ತೆ ನನಗೆ. ಏ ಏ ಏ, ಕಾಲು ಸಂದಿಗೆ ಬಂದ್ಲು ನೋಡಿ. ಮಕ್ಕಳಿದ್ದ ಮನೆ ಯಾವಾಗಲೂ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿರುತ್ತೆ. ಮಕ್ಕಳು ಇಲ್ಲದೆ ಇದ್ದಾಗ ಒಂಥರ ಯಾವಾಗಲೂ ಡಲ್ಲಾಗಿ ಇರ್ತಾ ಇದ್ದೆ ಮನೆ. ಈಗ ನನ್ನ ಮಕ್ಕಳು ಬಂದಮೇಲೆ ಯಾವಾಗ್ಲೂ ಖುಷಿ, ನೆಮ್ಮದಿ, ಸಂತೋಷ. ಇವೆರಡು ಮಕ್ಕಳು ನೋಡ್ತಾ ಇದ್ದರೆ. ಯಪ್ಪ ಯಪ್ಪ ಯಪ್ಪ, ಒಬ್ರಿಗೊಬ್ರು ಆಟ ಆಡ್ಕೊಂತಾರೆ, ಪ್ರೀತಿ ಮಾಡ್ಕೊತಾರೆ ಇಬ್ಬರು. 5 ನಿಮಿಷನೂ ಬಿಟ್ಟಿರಲ್ಲ ಪಾಪ. ಮನೆಯೆಲ್ಲ ಹುಡುಕಾಡ್ಬಿಡ್ತಾಳೆ ಋಷಿಕಾ ಋತು ಇಲ್ಲ ಅಂದರೆ. ನೋಡು, ಅವಳು ಬಾಗಿಲೇ ಹಾಕ್ಬಿಟ್ಲು. ಯಾಕಮ್ಮ? ಏ ಅಂಬಾ, ಯಮ್ಮೋ ಯಮ್ಮೋ, ಬಂತಲೇ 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 ಬಂತಲೇ. ಅಮ್ಮ ಬಂಗಾರ. ಆ ಹೇ, ಆಯ್ ಮೇಡಮ್ಮ ಇಲ್ಲಿ. ನಾನು ಅದೇ ಅಲ್ಲ ಅನ್ನೋದು. ಕೊಡ್ತೀನಿ, ಸುಮ್ಮನೆ ಇರು. ಹ್ಞೂ, ಆಯ್. ನೀನು ಋಷಿ, ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಯಪ್ಪ, ಎಲ್ಲಿಗೆ ಎಲ್ಲಿಗೆ ಹೋಗೋಣಮ್ಮ? ನೋಡು, ಕೂದಲು ಕಿತ್ಕೊಂಡು ಏನದು ಅವತಾರ. ಇಲ್ಲೋಡ, ಆಟ ಆಡ್ತಾ ಇದ್ದಾಳೆ ನೋಡ ಅಲ್ಲಿ. ಯಮ್ಮ ಗುಮ್ಮ, ಒಂದು ಕಡೆ ಕಾಣಿಸ್ತಾ ಇದೀಯಾ ನೀನೇ ಅಂತ? ಹಾಂ, ಇಲ್ವಾ? ನೀನೇ ಅದು, ನನಗೆ ಗೊತ್ತಾಯ್ತು. ಸರಿಯಾಗಿ ಹಾಕ್ಕೋಬೇಕು. ಹಾಂ, ಈಗ ಗೊತ್ತಾಗಲ್ಲ. ಏ, ಎದ್ದೇಳು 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 ಎದ್ದೇಳಮ್ಮ.
ಹೆಂಗದಿಗೆ ಬರ್ಬೇಕು ಬಂದೇವ್ರು. ಎದ್ದೇಳು ಋತು, ಅವಳು ಯಾರಿಗೋ ಕರಿತಾ ಇದ್ದಾಳೆ. ಹಸಿವಾಯ್ತಾ? ಮಮ್ಮ ಕೊಡ್ಲಾ? ಹ್ಞೂ, ಬಂದೆ ಬಂದೆ ಬಂದಿರಮ್ಮ, ಒಂದು ನಿಮಿಷ ಇರಮ್ಮ. ಎದ್ದೇಳೆ, ಎದ್ದೇಳು ಋತು. ಹಾಂ ಸರಿ, ಎದ್ದೇಳು ನೀನೀಗ. ಬಂದೆ, ಬರ್ತೀನಿ ಬರ್ತೀನಿ ಇರು ಮಗಳೇ, ನಿಜ ಬರ್ತೀನಿ. ಇಲ್ಲ ಎದ್ದೇಳು, ಎದ್ದೇಳಮ್ಮ ನೀನು, ಎದ್ದೇಳು ಎದ್ದೇಳು ಋತು. ಹ್ಞೂ ಬಂದೆ. ಹ್ಞೂ ಸರಿ, ಕೈ ಬಿಡು, ಕೈ ಬಿಡು, ಬರ್ತೀನಿ, ಕೈ ಬಿಡು, ಬರ್ತೀನಿ. ಅಮ್ಮ ನಾನು ಎದ್ದೇಳ್ಬೇಕಲ್ಲ ಮಗಳೇ, ಬಾ. ಎಲ್ಲಿಗೆ? ಹಾಂ ಏನು ತೊಗರಿಕಾಳ? ಇದು ಬೇಕಾ? ಮತ್ತು ನಿನಗೆ ಊಟ ಬೇಡವಾ? ಬಿಡಿಸಿದ್ದೈತೆ, ಕೊಡ್ಲಾ? ಹ್ಞೂ ತಗ, ಅದ್ರಾಗಿರೋದೇ ಇದು. ನೀನೇ ಬಿಡ್ಸ್ಕೊಂಡು ತಿನ್ನೋಕ್ಕಾಗತ್ತಾ ಮಗಳೇ? ನೋಡು. ಹ್ಞೂ ತಗ, ಕೊಡೋದು. ಆ ಸಿಪ್ಪೆ ಐತೆ, ಕೊಡು. ಹ್ಞೂ ಅವಳೇ ಬಿಡ್ಸ್ಕೊಂಡು ತಿಂತಾಳೆ ಬಿಡು. ಮತ್ತೆ ಸಾಕು, ಮತ್ತೆ ಕೇಳೋಂಗಿಲ್ಲ, ಹೇಳಿರ್ತೀನಿ. ಇಬ್ಬರಿಗೂ ಈ ಥರ ಬಟ್ಲ್ದಾಗ ಹಾಕ್ಕೊಟ್ರೆ ತಿಂತಾರೆ, ತಿನ್ಕೊಂಡಿದ್ದಾರೆ. ಇಲ್ಲೇ ಒಬ್ಬಳು ಕೂತಿದ್ದಾಳೆ, ಇವಳು ಎರಡು ಕೈಲಿ ತಿಂತಾಳೆ, ಬಟ್ ಒಂದು ಕೈಲಿ ಹೇಳಿದ್ದೀನಿ. ನಮ್ಮನೇಲಿ ಮಾತ್ರ ಹಿಂಗನ ಇಲ್ಲ ಮಕ್ಕಳಿರೋ ಮನೆ ಎಲ್ರದ್ದು ಹಿಂಗೇನಾ ಅಂತಂದೇಳಿ ನನ್ನ ಕ್ವಶನು. ನಾನು ಆಲ್ಮೋಸ್ಟು ಎಲ್ಲರ ಮನೆಯೂ ಹಿಂಗೆ ಇರುತ್ತಂತಂದೇಳಿ ಅಂದ್ಕೊಂಡಿದ್ದೀನಿ ಥಿಂಕಿಂಗು. ಒಬ್ಬೊಬ್ಬರು ನಾವು ಕ್ಲೀನ್ ಹಂಗೆ ಹಿಂಗೆ ಅಂತಾರೆ. ಮಕ್ಕಳಿದ್ದಿದ್ದ ಮನೆ ಮಾತ್ರ ಹಿಂಗೆ ಇರುತ್ತೆ, ನಿಜವಾಗ್ಲೂ ಹಿಂಗೆ ಇರುತ್ತೆ. ನಾವು ಮಕ್ಕಳಿಗೆ ಎಷ್ಟು ಹೇಳ್ಕೊಟ್ರು ಮಕ್ಕಳಿಗೆ ಬುದ್ಧಿ ಬರೋವರೆಗೂ, ಅವ್ರಿಗಿದು ಸರಿ ಅದು ತಪ್ಪು ಅಂತ ಗೊತ್ತಾಗೋವರೆಗೂ ಮನೆ ಆಲ್ಮೋಸ್ಟು ಇದೇ ಥರ ಇರುತ್ತೆ. 100% ನನ್ನ ಪ್ರಕಾರ ಹಿಂಗೆ ಇರುತ್ತೆ. ಸರಿ ಅನ್ನೋರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ. ಏ ಊಟ ಆಯ್ತೇನಮ್ಮ ಮೇಡಮ್? ಕೊಡು, ಬಟ್ಲು ತಗೊಂಡು ಬಚ್ಚಲ ಮನೆಗೆ ಹಾಕಿ ಸಾಕು, ತಗೊಂಡೋಗು.
ಬಚ್ಚಲ ಮನೆಗೆ ಹಾಕಮ್ಮ, ಕೈ ತೊಳ್ಕಮ್ಮ, ಮೂತಿ ಕೈ ತಗೊಂಡು ಬಾ, <coughs> ಬಟ್ಲು ತಗೊಂಡು ಬಾಮ್ಮ, ಬಾ ಬಚ್ಚಲ ಮನೆಗೆ ತಗೊಂಡು ಬಾ, ಹೋಗು ಬಚ್ಚಲ ಮನೆಗೆ ಹೋಗಿ ಹಾಕು. ಯಪ್ಪ ದೇವ್ರ, ಅಲ್ಲಿ ಬಕೆಟ್ ಇಟ್ಟಿಲ್ವ ಮಗಳೇ? ಬಕೆಟ್ಗೆ ಹಾಕ್ಬೇಕಂದ, ಹಂಗೆಲ್ಲ ಒಗಿಬಾರ್ದು, ಬಟ್ಲು ಒಡೆದೋಗುತ್ತೆ, ಸರಿನಾ? ಬಾ ಬಾಮ್ಮ, ಸಾಕು ಬಾ, ನಾನು ಮೂತಿ ಒರೆಸ್ತೀನಿ ಬಾ, ಬಿಸಿನೀರಿದೆ. ಹ್ಞೂ ಇವಾಗ ಚಳಿಗಾಲ ಅಲ್ವಾ, ಟೈಮ್ ರಾತ್ರಿ ಊಟ ಇವ್ರು ಮಾಡ್ತಾಯಿರೋದು. ಟೈಮ್ ನೋಡ್ಬೋದು, 8 ಗಂಟೆ ಆಗಿದೆ. ಬಿಸಿನೀರಿಗೆ ಅಂಡೆ ಒಲೆಗೆ ನೀರು ತುಂಬಿಸ್ಬಿಟ್ಟು ಉರಿ ಹಾಕೋದು ಅಷ್ಟೇ, ಅದಕ್ಕೆ ಪಾಡಿಗೆ ಅದು ಕಾಯ್ಕೊಂಡಿರುತ್ತೆ. ಕಂದ, ಆ ಕೈಲಿ ಊಟ ಮಾಡಮ್ಮ. ಹಾಂ ಹ್ಞೂ ಜನ ಬಂಗಾರ. ಹಾಂ ಹಾಗೆ ತಿನ್ಕಮ್ಮ. ಡ್ರೆಸ್ಸು ಎಲ್ಲ ಚೇಂಜ್ ಮಾಡಬೇಕು, ಕೈ ಕಾಲು ಮುಖ ಎಲ್ಲ ತೊಳಿಬೇಕು. ಮೂರೊಪ್ಪತ್ತು ಹಿಂಗೇನೆ. ಯಾಕಂದರೆ ನಾನು ತಿನ್ನಿಸ್ಬೇಕಂತಂದೇಳಿ ತೊಗೊಂಡೆ, ಬಟ್ ನನ್ನ ಕೈಯಲ್ಲಿ ತಿಂತಾಯಿಲ್ಲ ಮಕ್ಕಳು, ಅದಕ್ಕೋಸ್ಕರನೇ. ಈಗ ಅವ್ರಿಗೇ ಅಕ್ಕಪಕ್ಕದವರಾಗಲಿ ದೊಡ್ಡವ್ರು ಹಿರಿಯರು ಇರ್ತಾರಲ್ವ, ಅವ್ರು ಹೇಳ್ತಾರೆ, ಅವ್ರಿಗೆ ಬಟ್ಲದಲ್ಲಿ ಹಾಕಿ, ಏನಾಯ್ತು ಏನಾಯ್ತು ಏನಾಯಿತು, ಅವ್ರಿಗೆ ಬಟ್ಲದಲ್ಲಿ ಹಾಕಿ ಕೊಟ್ಬಿಡು, ಎಷ್ಟು ತಿಂತಾರೆ ತಿನ್ಕೊಳ್ಳಿ, ಚೆಲ್ಲಿದಷ್ಟು ಚೆಲ್ಲಿ, ಅವರಾಗಿ ಅವ್ರು ತಿಂದಿದ್ದಾಗನೇ ಹೊಟ್ಟೆ ತುಂಬುತ್ತೆ ಅಂತಂದೇಳಿ ಹೇಳ್ತಾರೆ. ಸೊ ಹಂಗಾಗಿ ಅವರೂ ಕಲ್ತ್ಕೊಂಡಂಗೆ ಆಗುತ್ತೆ, ಮಕ್ಳಿಗೂ ಅದೊಂದು ಇಂಟ್ರೆಸ್ಟ್ ಈಗಿಂದ್ರಲ್ಲಿ ಚಿಕ್ಕ ಮಕ್ಕಳಲ್ಲಿ ನಾವೇ ತಿನ್ಕೋಬೇಕು ನಾವೇ ಮಾಡ್ಬೇಕು ಅನ್ನೋದು ಒಂದು ಇರುತ್ತಲ್ಲ, ಹಾಗಾಗಿ ನೋಡಿ ಅವರೇ ತಿನ್ಕೊಂತಾರೆ. ಈ ಕೈಲಿ ತಿನ್ನು ಮಗಳೇ, ಆ ಕೈಲಿ ತಿನ್ನು, ಆ ಕೈಲಿ ತಿನ್ನು, ಎರಡು ಕೈ ಯೂಸ್ ಮಾಡಬಾರ್ದು, ಬಲಗೈ ಯೂಸ್ ಮಾಡು, ರೈಟ್ ಹ್ಯಾಂಡ್ ರೈಟ್ ಹ್ಯಾಂಡ್ ಈ ಕೈ ಯೂಸ್ ಮಾಡು. ಇಷ್ಟೊತ್ತು ಆ ಕೈಲಿ ತಿಂತಿದ್ದಿ ತಾನೆ, ಇವಾಗ ಸಾಕಾಗಿದ್ದೆ ಅದಕ್ಕೆ ಆ ಕೈ ಯೂಸ್ ಮಾಡ್ತಾಯಿದೀಯಾ? ಮಾನಸ ಬಂದಿದ್ದಾಳೆ, ಅದಕ್ಕೋಸ್ಕರ ಈಗ ಬೆಗ್ಗಿ ನೋಡ್ತಾವಳೆ. ಗೊತ್ತಾಗ್ಬಿಡುತ್ತೆ, ಕಾಲು ಗೆಜ್ಜೆ ಗಲ್ ಗಲ್ ಅಂತವಲ್ಲ, ಗೊತ್ತಾಗುತ್ತೆ ಕಣೆ ನೀನು ಬರೋದು. ಎಲ್ಲ ಅನ್ನ ಐತೆ, ಮುಸ್ರೆ ನೋಡ್ಕೊಂಡು ಬಾಮ್ಮ, ತುಳಿಬೇಡ, ಮಕ್ಳಿಗೆ ಒಟ್ಟಿಗೆ ಬರುತ್ತೆ. ಬಾರೇ ನೀನು. ಹ್ಞೂ ಕಣೆ ಮಗ, ತಿಂದಿರೋದು ತುಳಿಬಾರ್ದು,
ಬಗ್ರೆ.
ಅದಕ್ಕೆ ಹೇಳ್ದೆ ಅಷ್ಟೆ.
ಓ, ಏನೋ ಮಾಡ್ತಿದ್ದೆ
ಯಾರು ಅವಳ? ಅವಳು ಊಟ ಮಾಡ್ತಾವಳೆ, ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ.
ಅಲ್ಲ, ನೀನು ಏನೋ ಮಾಡ್ತಿದ್ದೆ. ಉಣ್ಣೋದಾ ತಿನ್ನೋದ?
ನಮ್ಮ ಮನೇಲಿ ಮಾತ್ರ ಹಿಂಗೇನಾ, ಬೇರೆಯವ್ರ ಮನೆಯಲ್ಲೂ ಹೀಗೇನಾ ಅಂತ ಮಕ್ಕಳಿರೋ ಮನೆಯಲ್ಲಿ ನೋಡಿ ಹೆಂಗೆ ಮಾಡಿ ಹಾಕಿದ್ದಾರೆ. ಮಧ್ಯಾಹ್ನ ತಾನೇ ನೆಲೆಲ್ಲ ಒರೆಸಿದ್ದೀನಿ.
ಯಾಕ ಮಕ್ಳಿರೋ ಮನೆಗೆ
ಅಪ್ಪ, ಈ ಸೋಫಾ ಸೆಟ್ಟುಗಳು ನೋಡೋಂಗಿಲ್ಲ ಮರತಿ. ಎಲ್ಲನ ಎತ್ತಿಡೋಣ ಅಂದ್ರೆ ಚಿಕ್ಕವಾ ಎತ್ತಿಡಕ್ಕ, ಅಯ್ಯೋ ಯಾಕೆ ಕೇಳ್ತೀಯ.
ರೂಮ್ ಒಳಗೆ ಹಾಕ್ರೆ ನಿಮಗೆ ಮಲ್ಕೊಳಕ.
ಆಗಲ್ಲ. ಇದೊಂದು ದೊಡ್ಡ ಆಲೆ ಇಡಿಸ್ಬಿಟ್ಟೈತೆ ಬರೇ ಸೋಫಾ ಸೆಟ್ಗಳು. ಬಟ್ ಕೂತ್ಕೊಳ್ಳೋಕ್ಕೆ ಎಲ್ಲ ಒಂಥರ ಮೆತ್ತ ಮೆತ್ತಗೆ ಚೆನ್ನಾಗಿರುತ್ತಂತಲೇ ಯೂಸ್ ಮಾಡೋದು. ಆಯಿತಾ? ಆಗಿಲ್ವಾ? ಸರಿ ತಿನ್ಕ. ಈ ಕೈಲಿ ತಿನ್ ಮಗಳೇ.
ಬಿಡಕ್ಕ.
ಅಲ್ಲ, ಅದೇ ಅಭ್ಯಾಸ ಆಗ್ಬಿಡುತ್ತೆ ಅಂತ ನಾನು.
ಹೌದಾ?
ಇವಾಗಲಿದ್ದಾನೆ ಹೇಳ್ತಾ ಇದ್ದರೆ ಗೊತ್ತಾಗುತ್ತಲ್ಲ.
ಇವಳು ತಿನ್ಕೊಂಡ್ಲ ಮಗಳೇ.
ಇವಳು ತಿನ್ಕೊಂಡ್ಲಮ್ಮ, ತಿನ್ಕೊಂಡು ಬಟ್ಲು ಬಚ್ಚಲ ಮನೆಗೆ ಹಾಕಿ ಬಂದಿದ್ದಾಳೆ.
ಹೋಗೋಣ ಅಲ್ಲಿಗೆ.
ಇನ್ನು ಮೂತಿ ಒರೆಸ್ಕೊಂಡಿಲ್ಲ.
ಅಣ್ಣವ್ರು ಹೋಗ್ತಾವ್ರೆ ಟ್ರಿಪ್ಪು. ಅಣ್ಣ ಈಗ ಹೋಗ್ತಾರೆ.
ಯಾವಾಗ? ಹೌದಾ?
ಹ್ಞೂ.
ನನಗೆ ಕೆಮ್ಮಾಗ್ಬಿಟ್ಟೈತೆ ಕಣೆ. ಇವಾಗ ಅವಳು ಬಚ್ಚಲ ಮನೆಗೆ ಹಾಕ್ತಾಳೆ ನೋಡು ಬಟ್ಲು.
ಹಂಗೆ
ತಿಂದಿದ್ದಾಯಿತು. ಆಯ್ತಮ್ಮ? ತಗೊಂಡೋಗು. ತಿಂದಿದ್ದಾಯ್ತಂದ್ರೆ ತಗೊಂಡೋಗು.
ಅಲ್ಲಿ ಎಸಾಗ ಬಾಸ್ಲು ಮನೆ ಋಷಿ ಹೋಗಿ ಎಸೆಯಾಗ ಅಲ್ಲಿ ಬಾಟ್ಲು.
ನಡಿಯಮ್ಮ ಬಚ್ಚಲ ಮನೆಗೆ. ಏ ಯಾಕೆ ಹೊಡಿಯೋದು ಅವಳಿಗೆ? ಆಗ್ತಾಳೆ ಹೇಳು, ಅವಳಿಗೆ ಗೊತ್ತು. ನೀನು ಹೊಡೆದು ಹೇಳ್ಬೇಕಾ ಅದ್ರನ್ನ?
ಹೋಗಮ್ಮ ಅಲ್ಲಿ ಬಾಸ್ಲು ಮನೆಗೆ ಹಾಕೋಗಲ್ಲಿ.
ಏಯ್ ಅಲ್ಲಿ ಏನಕ್ಕೆ ಬರುತ್ತೆ? ಅದ್ರಂಗೆ ಕಿತ್ಕೊಂಡು ನಾನು ಅಲ್ಲಿ ಕಳ್ಕೊಂಡಿದ್ದಿದ್ದು ನಿಂತಾರನೇ.
ಒಲೆಯಲ್ಲಿ ಈಗ ನೋಡಿ.
ಬಾಮ್ಮ ಮೂತಿ ಒರೆಸ್ತೀನಿ ಬಾ, ಮೂತಿ ತೊಳಿತೀನಿ ಬಾ, ಬಟ್ಟೆ ಎಲ್ಲ ಬಾಮ್ಮ. ಕ್ಲೀನಾಗಿ ಇಡ್ತಾಳೆ ನಮ್ಮ ಋಷಿಕಾ. ಇದು ಋತಿಕಾ ನೋಡಿ ಹೆಂಗೆ ಬಿಸಾಕ್ತಾಳೆ. ಬಾ ಮಗಳೇ.
ಅದೇ ನೋಡಕ್ ಹೋಗೋಣ ಅಂತ ಟ್ರಿಪ್ಪಿಗೆ ಹೋಗೋದು.
ಸರಿ ಬಿಡು, ಬಾ ಕಳಿಸ್ಕೊಡೋಣ ಹಂಗಾದ್ರೆ. ಅಲ್ಲ ಇವ್ರು ಕ್ಲೀನ್ ಮಾಡ್ತೀನಿ ಇರು, ಇವ್ರಿಗೆ ಬಟ್ಟೆ ಎಲ್ಲ ಚೇಂಜ್ ಮಾಡಬೇಕು, ಮೂತಿ ಒರೆಸ್ಬೇಕು. Okay friends, ಬಾಯ್.
ಬಾಯ್ ಬಾಯ್,
ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಇವ್ರ ಮಕ್ಳಿಗೆ ಕ್ಲೀನ್ ಮಾಡಬೇಕು, ಹಾಗಾಗಿ ಬಾಯ್.
ನಾಳೆ ಸಿಗ್ತೀವಿ.